Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಬೆಳಿಗ್ಗೆನೇ ಟೈಮ್ ಬಂದಾಗಲೇ ಎಂಟು ಮುಕ್ಕಾಲಾಯಿತು. ಇವಾಗ ಎದ್ದಿದ್ದೀನಿ ಅಂತ ತಿಳ್ಕೊಳ್ಬೇಡಿ. ಬೆಳಿಗ್ಗೆನೇ ಐದೂವರೆಗೆ ಎದ್ದು ತಿಂಡಿ ಮಾಡಿ ಇವತ್ತು ಪಾಸ್ತಾ ಮಾಡಿದ್ದೀನಿ. ಅವತ್ತು ಜಾಸ್ತಿ ದಿನ ಆಯಿತು ಪಾಸ್ತಾ ಮಾಡಿ, ಅದಕ್ಕೆ ಇವತ್ತು ಪಾಸ್ತಾ ಮಾಡಿದ್ದೀನಿ. ಬನ್ನಿ ತೋರಿಸ್ತೀನಿ. ಸಿಂಪಲ್ಲಾಗಿ ಇವತ್ತು ಸೇಮ್ ಯಾವಾಗೂ ಮಾಡೋ ಥರ ಮಯೋನೀಸು ಎಲ್ಲ ಸಾಸ್ ಎಲ್ಲ ಬರುತ್ತಲ್ಲ, ಅದನ್ನು ಹಾಕಿ ಅದು ಪಾಸ್ತಾ ಮಾಡಿದ್ದೀನಿ. ಆಮೇಲೆ ನಿನ್ನೆ ನನ್ನ ಮಗ ಫುಲ್ ಅಡುಗೆ ಮನೆ ಕ್ಲೀನ್ ಮಾಡಿಕೊಟ್ಟ. ಈ ಡಬ್ಬ ಎಲ್ಲ, ಈ ಡಬ್ಬಗಳಿದಾವಲ್ಲ ಇದನ್ನೆಲ್ಲ, ಅಕ್ಕಿ ಡಬ್ಬ, ಆಮೇಲೆ ಹಸಿಟ್ಟಿಂದು ಫಿಲ್ಟರು ಇದೆಲ್ಲ ತೆಗೆದು ಪಾತ್ರೆ ಎಲ್ಲ ತೊಳೆದು ಎಲ್ಲ ಸ್ಟವ್ ಮೇಲೆಲ್ಲ ಕ್ಲೀನ್ ಮಾಡಿ ನೆಲ ಎಲ್ಲ ಕ್ಲೀನ್ ಮಾಡಿ ಎಲ್ಲ ನೀಟಾಗಿ ಒರೆಸಿ ಕೊಟ್ಟ ನನ್ನ ಮಗ ನಿನ್ನೆ. ಅದು ನಾನು ವಿಡಿಯೋ ಮಾಡಲೇ ಇಲ್ಲ. ನನ್ನ ಮಕ್ಕಳಿಗೆ ಇವಾಗ ನನ್ನ ಮಗಳಿಗೆ ಸ್ಕೂಲ್ ಇಲ್ಲ, ಬರೀ ಟ್ಯೂಷನ್ ಅಷ್ಟೇ ಇರೋದು. ಆ ಯಾಕೆಂದ್ರೆ ಸ್ಕೂಲಲ್ಲಿ ಹಾಲ್ ಟಿಕೆಟ್ ಕೊಟ್ಬಿಟ್ರಲ್ಲ, ಸರಸ್ವತಿ ಪೂಜೆ ಮಾಡಿ ಸ್ಕೂಲಲ್ಲಿ ಹಾಲ್ ಟಿಕೆಟ್ ಕೊಟ್ಟಿರೋದ್ರಿಂದ ತಿರ್ಗಾ ಸ್ಕೂಲ್ಗೆ ಹೋಗೋದೇನು ಬೇಡ. ಎಕ್ಸಾಮು ಎಕ್ಸಾಮ್ ಬರೆಯಕ್ಕೆ ಹೋಗೋದಷ್ಟೇ. ಇನ್ನು ಟ್ಯೂಷನಲ್ಲಿ ಮಾಡ್ತಾರೆ, ಟ್ಯೂಷನ್ ತಗೊಳ್ತಾರೆ, ಅದರಿಂದ ಟ್ಯೂಷನ್ಗೆ ಮಾತ್ರ ಹೋಗ್ಬೇಕು. ನೆನ್ನೆ ಕರ್ಬೂಜ ಜ್ಯೂಸ್ ಮಾಡಿದ್ನಲ್ಲ, ಅದಿನ್ನೂ ಎಷ್ಟೊಂದಿದೆ ಫ್ರೆಂಡ್ಸ್, ಎಲ್ಲ ವೇಸ್ಟ್ ಆಗೈತೆ ನೋಡಿ. ಫ್ರಿಜ್ಗಿಕ್ಕು ಅಂತ ಹೇಳಿದ್ರೆ ಫ್ರಿಜ್ಗೆ ಇಟ್ಟಿಲ್ಲ, ಈಚೆನೆ ಇಟ್ಬಿಟ್ಟವ್ರೆ. ನಾನು ಬೆಳಿಗ್ಗೆ ನೋಡಿದೆ, ನೋಡಿದ್ರೆ ಇವಾಗ ಅದು ಕೆಟ್ಟೋಗೈತೆ, ವೇಸ್ಟ್ ಆಯ್ತು ಎಲ್ಲ. ನೆನ್ನೆ ಕುಡ್ದಿದ್ದಷ್ಟೇನೆ ಆ ಥರ ಆಯಿತು. ನನ್ನ ಮಗಳಿಲ್ಲಿ ಓದ್ಕೊತಾ ಇದ್ದಾಳೆ. ಆಗೋಯ್ತು ಫ್ರೆಂಡ್ಸ್, ಇನ್ನು ನಾಲ್ಕೇ ನಾಲ್ಕು ದಿವಸ ಇದೆ ಎಕ್ಸಾಮ್ಗಷ್ಟೇ. ಅದಕ್ಕೆ ಇವಾಗ ಓದ್ತಾ ಇದ್ದಾಳೆ. ನಾನು ಬೆಳಿಗ್ಗೆನೆ ಪಾಸ್ತಾ ಮಾಡಿ ಆಮೇಲೆ ನಾನು ತಿಂದಿಲ್ಲ. ನಾನು ಬಸ್ಸಾರಿತ್ತು, ಬೀನ್ಸ್ ಹಾಕಿ ಮಾಡಿದ್ದು ಬಸ್ಸಾರು, ನನ್ನ ಫೇವ್ರೆಟ್ ಅಲ್ವಾ ಬಸ್ಸಾರು, ಅದಿತ್ತು. ಅದರಲ್ಲಿ ಇವತ್ತು ಮುದ್ದೆನೂ ಮಾಡೋಕ್ಕೋಗಿಲ್ಲ, ಅನ್ನ ತಿಂದ್ಬಿಟ್ಟೆ. ನಮ್ಮ ಯಜಮಾನ್ರಿಲ್ಲ, ಅವ್ರು ಇದ್ದಿದ್ರೆ ಮುದ್ದೆ ಮಾಡ್ತಾಯಿದ್ದೆ. ಅವ್ರಿಗೆ ಮುದ್ದೆ ಮಾಡಿದಾಗ ಹಂಗೆ ನಾನು ಮುದ್ದೆ ಮಾಡ್ಕೊಂಡು ಬಿಡ್ತೀನಿ. ಅವರು ಇಲ್ಲ, ಅವರು ಊರಿಗೆ ಹೋಗಿದ್ದಾರೆ. ಅದಕ್ಕೆ ಸರಿ ಅಂತ ಇವ್ರಿಗೆ ಪಾಸ್ತಾ ಮಾಡಿದೆ. ನಾನು ಅನ್ನನೇ ತಿಂದೆ, ನೈಟ್ದು ಸ್ವಲ್ಪ ಅನ್ನ ಇತ್ತು, ಅನ್ನ ತಿಂದೆ. ನೈಟ್ ಮುಖಕ್ಕೆ ಎಣ್ಣೆ ಹಚ್ಚೋದು ಮರ್ತೋದೆ, ಬೆಳಿಗ್ಗೆ ಹಚ್ಚಿದ್ದೀನಿ. ಹಚ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಟ್ಟು ಟಿಶ್ಯೂ ಪೇಪರಲ್ಲಿ ಒರೆಸಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಎಣ್ಣೆ ಥರ ಕಾಣಿಸ್ತಾ ಇದೆ.
ಆಮೇಲೆ ನೋಡಿ ಈ ಥರ ಡ್ರೆಸ್ ಹಾಕ್ಕೊಂಡಿದ್ದೀನಿ. ಹೆಂಗೆ ತೋರಿಸ್ಲಿ ನಿಮಗೆ? ನಾನೇ ನಿನ್ನ ಹತ್ರ ಬರಲ್ಲ ನೋಡಿ ನೋಡಿ. ನಾನಿವಾಗ ನನ್ನ ಡ್ರೆಸ್ ತೋರಿಸು ಅಂತ ಬರ್ತೀನಿ ಅಂತ ಓದ್ತಿದ್ದವಳು ಮನೆ ಕಂಡವಳೆ. ನಾನೇನು ನನಗೇನು ಟ್ರೈಪೋಡ್ ಇಲ್ವಾ, ನಾನೇ ತಕ್ಕೊಂತೀನಿ. ಬನ್ನಿ ಫ್ರೆಂಡ್ಸ್, ನಾನು ಹಿಂಗೆ ಇಕ್ಬಿಟ್ಟು ಹಿಂದೆ ಓದ್ತೀನಿ, ನೀವು ಹಂಗೆ ನೋಡ್ಕೊಂಬೇಡಿ ಆಯಿತಾ. ಓ ಏನು ಇವಳಿಲ್ಲ ಅಂದರೆ ನಾನು ವಿಡಿಯೋ ಮಾಡ್ಕೊಳಕ್ಕಾಗಲ್ವಾ? ಆಗಲ್ವಾ? ನಾನೇ ಮಾಡ್ಕೊತೀನಿ. ಇಲ್ಲಿ ಇಕ್ಬಿಟ್ಟು ಅಲ್ವಾ ಫ್ರೆಂಡ್ಸ್, ಇಲ್ಲಿ ಇಕ್ಬಿಟ್ಟು ನಾನೇ ಮಾಡ್ಕೊಬೋದು, ಇವಳೇನು ಬೇಕಾಗಿಲ್ಲ. ನೋಡಿ ಫ್ರೆಂಡ್ಸ್, ನನ್ನ ಡ್ರೆಸ್ಸು ಚಿಂಟು ಕಾಣ್ತಾ ಇಲ್ಲ. ಚಿಂಟು ದಿವಾನ ಮೇಲೆ ಹತ್ತು ತೋರಿಸ್ತೀನಿ ಅಷ್ಟೇ, ಬಾ ತೆಗಿ.
ಹ್ಞೂ. ನಂಗೇನು, ನಾನು ಇಲ್ದಿರೋ ಯಾವ ವಿಡಿಯೋನೂ ಆಗಲ್ವಲ್ಲ.
ಹೌದು ಫ್ರೆಂಡ್ಸ್, ನಾನು ದಿವಾನ ಮೇಲೆ ನಿಂತ್ಕೊಂತೀನಿ ನೋಡಿ. ಚಿಂಟಿ ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ತಲೆ ಮೇಲೆ ಒಯ್ದು ಬಿಡ್ತೀನಿ. ಇವಳ ಮೇಲೆ ಬಾ, ಒಂದು ನನ್ನ ಡ್ರೆಸ್ ತೋರ್ಸು, ಇಲ್ಲ ನನ್ನ ಹೊತ್ತಕ್ ಬಿಡು.
ಕಾಣಿಸ್ತೈತೆ ಬಿಡು. ಏ, ಹೋಗತ್ ಕಡೆ.
ನೋಡಿ ಫ್ರೆಂಡ್ಸ್, ನನ್ನ ಡ್ರೆಸ್ ಇದು.
ಇತ್ ಕಡೆ ಬಾ, ನಿಂತ್ಕೋ, ಒಳ್ಳೆ ಆಡ್ತ್ಯ.
ಆ ಎಲ್ಲಿ ಕಾಲ್ ಕಾಣಿಸ್ತಾ ಇಲ್ಲ.
ಪ್ಯಾಂಟ್ ಏನು ಅವ್ರೇನು ನೋಡೋದು ಬೇಡ, ಸಾಕು.
ಪ್ಯಾಂಟ್ ನೋಡೋದ್ ಪ್ಯಾಂಟ್ ನೋಡಲ್ವಾ ಫ್ರೆಂಡ್ಸ್ ನೀವು? ನನ್ನ ಪ್ಯಾಂಟ್ ತೋರಿಸ್ಬೇಕು ಪ್ಯಾಂಟ್ನು. ಈಗ ನಿನ್ ಮೇಲೆ ಹತ್ತು ಬಿಡ್ತೀನಿ, ನೋಡ್ತಾ ಇರೋ. ಬುಕ್ಕು ಚಿಂಟು ಓದೋದು,
ನಂಗೆ ಗೊತ್ತಿಲ್ಲ ಏನು.
ಓದೋ ಬುಕ್ಕು ಕಾಲ್ಗಿಕ್ತಿಯಾ? ಇರು, ವಿಕ್ರಮ್ ಸರ್ಗೆ ಹೇಳ್ತೀನಿ.
ಹತ್ಬಾರ್ದಂತ.
ಸಾರ್, ನೀವೇನಾದ್ರೂ ವಿಡಿಯೋ ನೋಡ್ತಾ ಇದ್ರೆ ನನ್ ಕಾಲ್ ಕೆಳಗೆ ಇವಳು ಬುಕ್ ಇಕ್ತಾ ಇದ್ದಾಳೆ ನೋಡಿ. ಎರಡು ಬಿಡಿ ಟ್ಯೂಷನ್ಗೆ ಬಂದಾಗ ಜಂಪ್ ಮಾಡ್ತೀನಿ ನೀನು. ಜಂಪ್ ಇಲ್ಲಿ ನೋಡಿ ಫ್ರೆಂಡ್ಸ್, ನನ್ ಡ್ರೆಸ್ ತೋರ್ಸಕ್ ಬಿಡ್ತಾ ಇಲ್ಲ, ಜಂಪ್ ಮಾಡ್ಬಿಡ್ತೀನಿ. ಈಗ ಒಂದ್ ಬಿಟ್ರೆ ಸರಿ, ಸುಮ್ ನಿನ್ ಪಾಡಕ್ ನೀನ್ ಓದ್ಕೊ. ನನ್ ವಿಡಿಯೋ ನನ್ನ ಇಷ್ಟ, ನಾನೇನ ಮಾಡ್ಕೊಂತೀನಿ.
ಮತ್ತೆ ಹೋಗು ರೂಮ್, ಕನ್ನಡಿಯಿಂದ ತೋರ್ಸ್ ಹೋಗು.
ಹೌದಲ್ವಾ? ಹೌದಲ್ವಾ? ಬನ್ನಿ ಕನ್ನಡಿಯಿಂದ ತೋರಿಸ್ತೀನಿ. ಆದ್ರೆ ಕನ್ನಡಿಗೆ ಬ್ಯಾಕ್ ಕ್ಯಾಮ್ರಾ ಹಾಕ್ಬೇಕು.
ಹ್ಞೂ, ಆ ಕಿತ್ತೋಗಿರೋ ಕನ್ನಡಿ ಏನೂ ಇಲ್ಲ.
ನೋಡಿ ಫ್ರೆಂಡ್ಸ್, ಒಂದು ಡ್ರೆಸ್ ತೋರ್ಸಕ್ ಬಿಡಲ್ಲ ನನ್ನ ಮಗಳು. ಹಂಗೆ ನೋಡಿ, ಹಿಂಗೆ ತೋರಿಸ್ತೀನಿ,
ಅದನ್ನ ಅವಾಗಲೇ ಮಾಡುವುದಾಗಿತ್ತು ಕೆಲಸನ ಅಂದೆ.
ಹಿಂಗೆ. ನಾನಲ್ಲ ಅಂಡೆ, ನೀನು. ಹಾ ನೋಡಿ ಫ್ರೆಂಡ್ಸ್, ಕನ್ನಡಿ ಒಳಗೆ ಕಾಣಿಸ್ತಾ ಇದೆಯಾ? ಈ ಡ್ರೆಸ್ ಹಾಕ್ಕೊಂಡು ಇವತ್ತಿಂದ ಎಕ್ಸಸೈಸ್ ಸ್ಟಾರ್ಟ್ ಮಾಡಿದ್ದೀನಿ. ಅದಕ್ಕೆ ಬೆಳಗ್ಗೆನೇ ಈ ಡ್ರೆಸ್ ಹಾಕ್ಕೊಂಡಿದ್ದೀನಿ ಎಕ್ಸಸೈಸ್ ಮಾಡೋಕ್ಕೆ. ಎಷ್ಟೋ ಸಣ್ಣ ಆಗಿದ್ದೀನಿ ಫ್ರೆಂಡ್ಸ್ ನಾನು. ಎಷ್ಟು ದಪ್ಪ ಇದ್ದೆ, ಇವತ್ತು ಇವಾಗ ಎಷ್ಟು ಸಣ್ಣ ಆಗಿದ್ದೀನಿ. ಸಣ್ಣ ಆಗೋಕ್ಕೋಸ್ಕರ ಏನೇನೋ ಮಾಡ್ತಾ ಇದ್ದೀನಿ, ಆದರೆ ಕಷ್ಟದ್ದು ಮಾಡ್ತಾ ಇಲ್ಲ, ಎಲ್ಲ ಈಸಿದೆ. ಖುಷಿ ಖುಷಿಯಾಗಿ ಹ್ಯಾಪಿಯಾಗಿ ಇದ್ಕೊಂಡು ಸಣ್ಣ ಆಗಬೇಕು ಅಲ್ವಾ ಫ್ರೆಂಡ್ಸ್? ಹಿಂಸೆ ತಗೊಂಡು ಎಕ್ಸಸೈಸ್ ಮಾಡಿಕೊಂಡು ಅಯ್ಯೋ ಅದು ತಿನ್ನಂಗಿಲ್ಲ ಇದು ತಿನ್ನಂಗಿಲ್ಲ ಆ ಥರ ಎಲ್ಲ ಟೆನ್ಷನ್ ಇಲ್ಲ ನನಗೆ. ಬೆಳಗ್ಗೆ ಎದ್ದು ಬಿಸಿ ನೀರು ಕುಡಿಬೇಕು, ಒಳ್ಳೆ ಊಟ ಮಾಡಬೇಕು ಅಷ್ಟೇ. ಜಂಕ್ ಫುಡ್ ಎಲ್ಲ ಬಿಡಬೇಕು. ಯಾವಾಗೋ ಒಂದು ಸತಿ ತಿಂಡಿ ತಿನ್ನಬೇಕು, ದಿನ ತಿನ್ನಬಾರ್ದು. ಈ ಥರ ಎಲ್ಲ ಮಾಡಿ ಇಷ್ಟು ನಾನು ಸಣ್ಣಾಗಿದ್ದೀನಿ. ಬನ್ನಿ ಇವಾಗ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ಕನ್ನಡಿ ನೋಡಬೇಡಿ, ಯಾಕೆಂದರೆ ಕನ್ನಡಿ ಒರೆಸಿಲ್ಲ, ಒರ್ಸೋಕ್ಕೆ ಟೈಮ್ ಇಲ್ಲ, ಆಮೇಲೆ ಒರೆಸ್ಬೇಕು. ಇವಾಗ ಈ ಥರ ಹೇಗಿದೆ ನಂದು ಹೊಟ್ಟೆ ನೋಡಿ, ನಾನೇನು ಒಳಗಡೆ ಎಳ್ಕೊಂಡಿಲ್ಲ, ಹಂಗೆ ನೋಡಿ ಫುಲ್ ಒಳಗಡೆ ಹೋಗಿದೆ. ಕನ್ನಡಿ ಫುಲ್ ಧೂಳಾಗೈತೆ ಫ್ರೆಂಡ್ಸ್, ಒರೆಸ್ಬೇಕು. ಆ ಒರ್ಸೋದು ಖಾಲಿ ಆಗ್ಬಿಟ್ಟೈತೆ, ಅದಕ್ಕೆ ಒರೆಸಿಲ್ಲ ಇದನ್ನು. ಕೊಲಿನೋ ಕೊಲಿನೋ ಇಲ್ಲ, ಕೊಲಿನೋ ಖಾಲಿ ಆಗ್ಬಿಟ್ಟೈತೆ. ಕನ್ನಡಿ ಒರ್ಸೋದು ಗ್ಲಾಸ್ ಅಲ್ವಾ, ಗ್ಲಾಸ್ಗೆ ನೀರೆಲ್ಲ ಹಾಕಿ ಒರೆಸ್ಬಾರ್ದು, ಕೊಲಿನೋ ಹಾಕಿ ಒರೆಸ್ಬೇಕು. ಅದಕ್ಕೆ ಅದು ತಗೊಂಡು ಬಂದು ನೀಟಾಗಿ ಒರೆಸ್ಬೇಕು. ಅದು ಒರೆಸ್ಬೇಕು, ಈ ಕಡೆ ಕನ್ನಡಿನೂ ಒರೆಸ್ಬೇಕು, ಎರಡು ಒರೆಸ್ಬೇಕು. ಇಲ್ಲಾಂದರೆ ಫುಲ್ ಗಲೀಜು ಗಲೀಜು ಕಾಣಿಸ್ತಾ ಐತೆ. ಎಷ್ಟೋ ಹೊಟ್ಟೆ ಕಮ್ಮಿ ಆಗಿದೆ ಫ್ರೆಂಡ್ಸ್, ತುಂಬ ದೊಡ್ಡ ದಪ್ಪ ಇತ್ತು ಹೊಟ್ಟೆ ನಂದು. ಬಿಸಿ ನೀರು ಕುಡ್ದೆ ಹೊಟ್ಟೆ ಖಾಲಿ ಮಾಡ್ಕೊಂಡಿದ್ದೀನಿ ನಾನು. ಆಮೇಲೆ ವಾಕ್ ಮಾಡಬೇಕು, ಚೆನ್ನಾಗಿ ನಡಿಬೇಕು. ಓಕೆ ಫ್ರೆಂಡ್ಸ್, ಇಷ್ಟ ಆಯಿತು. ಇವಾಗ ಟೈಮ್ ಒಂಬತ್ತು ಗಂಟೆ ಆಯಿತು. ಮಖ ತೊಳ್ಕೊಂಡು ತಿಂದ್ಬಿಟ್ಟು ಓದೋಗು,
ಉಣ್ಬಾರ್ದು ಅಂತ ಹೇಳೋದು.
ನಾವು ಉಣ್ಬೇಡ, ಉಪವಾಸ ಓದು. ನಾನಂತೂ ತಿಂದೆ. ನನ್ನ ಮಗ ಹೋದ ಕಾಲೇಜ್ಗೆ, ಬೆಳಿಗ್ಗೆನೆ ಪಾಸ್ತಾ ಮಾಡಿದ್ನ, ತಿಂದ್ಬಿಟ್ಟು ತಗೊಂಡು ಹೋಗಿದ್ದಾನೆ.
ತಿಂದ್ಬಿಟ್ಟು ತಗೊಂಡೋಗಿದ್ದಾನೆ. ನನಗೆ ಒಬ್ಬರು ಕಮೆಂಟ್ ಮಾಡಿದರು, ವಿಡಿಯೋ ಆನ್ ಮಾಡಿದ ತಕ್ಷಣವೇ ಬ್ರೀತಿಂಗ್ ಪ್ರಾಬ್ಲಮ್ ಇದೆ ನಿಮಗೆ ಅಂತ ಹೇಳ್ಬಿಟ್ಟು. ಅದು ಬ್ರೀತಿಂಗ್ ಪ್ರಾಬ್ಲಮ್ ಅಲ್ಲ, ನಾನು ಇರೋದೇ ಆ ರೀತಿ. ನಾನು ಯಾವಾಗ ಮಾತಾಡೋವಾಗೂ ಆ ರೀತಿನೇ. ಒಂದು ಲೈನ್ ಫುಲ್ ಮಾತಾಡ್ಬಿಟ್ರೆ ನನಗೆ ಅಂತ ಉಸಿರು ಬಿಡೋ ಥರ ಆಗುತ್ತೆ. ಆ ಥರನೇ ರೂಢಿಯಾಗಿರೋದು ನನಗೆ. ಅದೇನು ಮಾಡೋಕ್ಕಾಗಲ್ಲ, ಅದನ್ನು ಏನು ಚೇಂಜ್ ಮಾಡೋಕ್ಕಾಗಲ್ಲ. ಒಂದೇ ಸಮ ಮಾತಾಡೋಕ್ಕೋದ್ರೆ ಆ ರೀತಿ ಆಗುತ್ತೆ. ಅದಕ್ಕೆ ನಾನು ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ಮಾತಾಡ್ತೀನಿ. ಸಖತ್ತಾಗಿತ್ತು ಫ್ರೆಂಡ್ಸ್ ಮೊನ್ನೆ ಫಂಕ್ಷನ್ನು ಫೇರ್ವೆಲ್ಗೆ ಹೋಗಿದ್ದು, ಸೂಪರಾಗಿತ್ತು. ನನಗಂತೂ ಸಖತ್ ಇಷ್ಟ ಆಯಿತು. ಆದರೆ ಈ ಸತಿ ಸ್ಕೂಲಲ್ಲಿ ಮಾಡ್ತಾ ಇಲ್ಲ ಫೇರ್ವೆಲ್. ಸ್ಕೂಲೆಲ್ಲ ಒಡೆದಾಕಿದ್ದಾರೆ, ಹೊಸ ಸ್ಕೂಲ್ ಕಟ್ತಾರೆ. ಅದಕ್ಕೋಸ್ಕರ ಈ ಸತಿ ಸ್ಕೂಲಲ್ಲಿ ಫೇರ್ವೆಲ್ ಮಾಡ್ತಾ ಇಲ್ಲ, ಬರೀ ಸರಸ್ವತಿ ಪೂಜೆ ಮಾತ್ರ ಮಾಡಿ ಕಳಿಸಿದ್ರು. ಈ ಸತಿ ಇವ್ರಿಗೆಲ್ಲ ಫೇರ್ವೆಲ್ ಇಲ್ಲ. ಈ ಸತಿ ಟೆಂತ್ ಅವ್ರಿಗೆ ಫೇರ್ವೆಲ್ ಮಾಡ್ತಾ ಇಲ್ಲ, ಯಾಕೆಂದರೆ ಸ್ಕೂಲೆಲ್ಲ ಒಡೆದಾಕಿದ್ದಾರೆ. ತುಂಬ ವರ್ಷ ಆಗಿತ್ತು ಸ್ಕೂಲ್, ಹಳೇ ಸ್ಕೂಲು. ನಿಮಗೆ ಒಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ. ಅದು ಇವಾಗೆಲ್ಲ ಡೆಮಾಲಿಸ್ ಮಾಡಿದ್ದಾರೆ, ಹೊಸ ಸ್ಕೂಲ್ ಕಟ್ತಾರೆ ಈ ವರ್ಷ, ನೆಕ್ಸ್ಟ್ ವರ್ಷ ಆಗ್ಬೋದು. ಅದಕ್ಕೆ ಹೊಸ ಸ್ಕೂಲ್ ಕಟ್ತಾರೆ. ಅದಕ್ಕೋಸ್ಕರ ಇವಾಗ ಈ ಸತಿ ಫೇರ್ವೆಲ್ ಮಾಡಿಲ್ಲ. ಹಂಗೂ ನಾನು ಅವ್ರ ಟೀಚರ್ನ ಕೇಳಿದೆ, ಫೇರ್ವೆಲ್ ಮಾಡಲ್ವಾ ಈ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು. ಅವರು ಅದೇ ಹೇಳಿದ್ರು, ಸ್ಕೂಲು ಜಾಗ ಇಲ್ಲ ಮಾಡೋಕ್ಕೆ, ಸ್ಕೂಲೆಲ್ಲ ಒಡೆದಾಕವ್ರಲ್ಲ, ಜಾಗ ಇಲ್ಲ ಮಾಡೋಕ್ಕೆ ಅಂತಲೇ ಹೇಳಿದ್ರು. ಟ್ಯೂಷನಲ್ಲಿ ಮಾಡಿದ್ರು. ಟ್ಯೂಷನಲ್ಲಿ ಸರಸ್ವತಿ ಪೂಜೆ ಮತ್ತು ಫೇರ್ವೆಲ್ ಎರಡೂ ಮಾಡಿದ್ರು. ಟ್ಯೂಷನಲ್ಲಿ ಯಾವಾಗಲೂ ಮಾಡ್ತಾರೆ. ಊಟ ಎಲ್ಲ ಕೊಟ್ಟರು, ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು ಊಟ, ಸಖತ್ತಾಗಿತ್ತು. ನನ್ನ ಫೇವ್ರೆಟ್ ಒಂದಿತ್ತು ಅದರಲ್ಲಿ, ಅದೇನು ಅಂತ ನೀವು ಕಮೆಂಟ್ ಮಾಡಿ. ಆ ವಿಡಿಯೋ ನೋಡಿದರೆ, ನಾನು ಫಂಕ್ಷನ್ದು ವಿಡಿಯೋ ಹಾಕಿದ್ದೀನಲ್ಲ ಫೇರ್ವೆಲ್ ಟ್ಯೂಷನ್ದು, ಆ ವಿಡಿಯೋದಲ್ಲಿ ಊಟ ಕೊಟ್ರಲ್ಲ, ಏನೇನು ಊಟ ಕೊಟ್ಟರು ಅಂತ ತೋರಿಸಿದ್ದೀನಿ. ಅದರಲ್ಲಿ ನನ್ನ ಫೇವ್ರೆಟ್ ಇದೆ, ಅದೇನು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ ನೋಡೋಣ. ಯಾರು ಕಮೆಂಟ್ ಮಾಡಿ ಹೇಳ್ತೀರಾ ನನ್ನ ಫೇವ್ರೆಟ್ ಯಾವುದು ಅಂತ. ಊಟದಲ್ಲಿ ಊಟ ಬಡಿಸೋವಾಗೆ ತೋರಿಸಿದ್ದೀನಿ, ಅದರಲ್ಲಿ ನನ್ನ ಫೇವ್ರೆಟ್ ಯಾವುದು ಅಂತ ನೀವು ನನಗೆ ಕಮೆಂಟ್ ಮಾಡಿ ಹೇಳಿ. ಓಕೆನಾ ಫ್ರೆಂಡ್ಸ್, ನಾನು ನಿಮ್ಗೆ ಆಮೇಲೆ ಸಿಗ್ತೀನಿ. ಸಾಕು ಇವಾಗ ವಿಡಿಯೋ ಮಾಡಿದ್ದು. ನಾನು ನಿಮ್ಗೆ ಆಮೇಲೆ ಸಿಗ್ತೀನಿ. ನೆಕ್ಸ್ಟ್ ಏನು ಮಾಡ್ತೀನಿ, ಏನು ಅಡುಗೆ ಮಾಡ್ತೀನಿ. ಪಾಸ್ತಾ ಬೇರೆ ಅಷ್ಟೊಂದು ಐತೆ ಇವಾಗ. ನನ್ನ ಮಗ ಏನೋ ಒಂಥರ ಅದು ಸಾಸ್ ಬೇರೆದು ಹಾಕಿದೆ ನಾನು, ಮೊದಲು ಹಾಕಿದ್ದು ಹಾಕಿಲ್ಲ, ಗಾರ್ಲಿಕ್ದು ಹಾಕಿದೆ ನಾನು ಈ ಸತಿ. ಅದಕ್ಕೆ ಬಸ್ಸಾರು ಥರ ಐತೆ ಅಂತ ಹೇಳ್ತಾ ಇದ್ದ. ಹಂಗೆ ಅಂದ್ಕೊಂಡು ತಿನ್ಕೊಂಡು ಹೋದ. ನನ್ನ ಮಗಳಿನ್ನೂ ತಿಂದಿಲ್ಲ, ನೋಡ್ಬೇಕು ಅವಳು ತಿಂದರೆ ಏನು ಹೇಳ್ತಾಳೆ ಅಂತ ಹೇಳ್ಬಿಟ್ಟು. ಓಕೆನಾ ಫ್ರೆಂಡ್ಸ್, ಆಮೇಲೆ ಏನು ಮಾಡ್ತೀನಿ, ಏನು ಅಡುಗೆ ಮಾಡ್ತೀನಿ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಓಕೆ ಫ್ರೆಂಡ್ಸ್, ನಾನು ನಿಮ್ಗೆ ಆಮೇಲೆ ಸಿಗ್ತೀನಿ.
ಹಾಯ್ ಫ್ರೆಂಡ್ಸ್, ಇವಾಗ ಸಿಗ್ತಾ ಇದ್ದೀನಿ ನಾನು ನಿಮಗೆ. ಟೈಮ್ ಬಂದಾಗಲೇ ಐದು ಗಂಟೆ ಆಯಿತು. ನನ್ನ ಮಗಳು ಟ್ಯೂಷನ್ಗೆ ಹೋದ್ಲು, ಸಾಯಂಕಾಲ ಐದು ಗಂಟೆ ಆಯಿತು. ಐದು ಗಂಟೆನ ಐದು ಕಾಲಾಯಿತು. ನನ್ನ ಮಗಳು ಟ್ಯೂಷನ್ಗೆ ಹೋದ್ಲು. ಬೆಳಗ್ಗೆ ಸ್ವಲ್ಪ ವಿಡಿಯೋ ಮಾಡಿದ್ದಷ್ಟೇ, ಮತ್ತೆ ವಿಡಿಯೋ ಮಾಡಲಿಲ್ಲ. ಇವಾಗ ವಿಡಿಯೋ ಮಾಡ್ತಾಯಿದ್ದೀನಿ. ನನ್ನ ಮಗಳು ಟ್ಯೂಷನ್ಗೆ ಹೋದ್ಲು. ಇವಾಗ ಟ್ಯೂಷನ್ ಇರುತ್ತೆ, ಸ್ಕೂಲ್ ಇಲ್ಲ, ಟ್ಯೂಷನ್ ಇರುತ್ತೆ. ನಾನಿವಾಗ ಅಡುಗೆ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಮಾಡಿದ್ದೆ ಪಾಸ್ತಾ ಜಾಸ್ತಿ ಇತ್ತು, ಅದನ್ನೇ ಮಧ್ಯಾಹ್ನನೂ ತಿಂದು ಇವಾಗ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ತರಕಾರಿ ಇರಲಿಲ್ಲ, ತರಕಾರಿ ತಗೊಂಡು ಬಂದೆ. ತರಕಾರಿ ತಗೊಂಡು ಬಂದೆ. ಏನೇನು ತಂದೆ ಅಂದರೆ ಕರ್ಬೂಜ ಹಣ್ಣು ತಗೊಂಡು ಬಂದೆ. ಕರ್ಬೂಜ ಹಣ್ಣು ಜ್ಯೂಸ್ ಮಾಡೋಕ್ಕೆ, ಈ ಸೆಕೆ ಒಳಗೆ ಜ್ಯೂಸ್ ಕುಡಿಯೋಕ್ಕೆ ಚೆನ್ನಾಗಿರುತ್ತೆ ಅಂತೇಳಿ ಕರ್ಬೂಜ ಹಣ್ಣು ತಗೊಂಡು ಬಂದೆ. ಆಮೇಲೆ ಹಾಗಲಕಾಯಿ ಫ್ರೈ ಆಗೋಯ್ತು. ಹಾಗಲಕಾಯಿ ಮತ್ತು ಬದನೆಕಾಯಿ, ಮನೇಲಿ ಆಲೂಗಡ್ಡೆ, ಆಮೇಲೆ ಸಾಂಬಾರು ಸೌತೆಕಾಯಿ ಎಲ್ಲ ಇತ್ತು. ಅದಕ್ಕೆ ಅದ್ರ ಜೊತೆಗೆ ಅಂತ ಹೇಳ್ಬಿಟ್ಟು ಆ ಬದನೆಕಾಯಿನೂ ಇದು ಏನಪ್ಪ ಅದು ಹಾಗಲಕಾಯಿ, ಬೆಂಡೆಕಾಯಿ ತಂದೆ. ಕರ್ಬೂಜ ಹಣ್ಣು ಹಂಗೆ ಒಂದು ತೊಗೊಂಡು ಬಂದೆ. ಎಲ್ಲ ತೊಗೊಂಡು ಬಂದು ಇವಾಗ ಸಾಂಬಾರು ಮಾಡಾಯಿತು. ಮುದ್ದೆಗೆ ಇಟ್ಟಿದ್ದೀನಿ, ಮುದ್ದೆ ತೊಳಸ್ಬೇಕು. ಹಾಲು ಕಾಯಿಸಿಟ್ಟಿದ್ದಾಳೆ ನನ್ನ ಮಗಳು, ಅನ್ನ ಮಾಡಿದ್ದಾಳೆ. ಬನ್ನಿ ಇವಾಗ ತೋರಿಸ್ತೀನಿ. ಅನ್ನ ಮಾಡಿ ಹಾಲು ಕಾಯಿಸಿ ಟ್ಯೂಷನ್ಗೆ ಹೋದ್ಲವಳು. ಇವತ್ತು ಪಾಸ್ತಾ ಜಾಸ್ತಿ ಮಾಡಿಬಿಟ್ಟಿದ್ದೆ, ಅದಕ್ಕೆ ಬೆಳಗ್ಗೆ ಮಧ್ಯಾಹ್ನ ಅದೇ ಆಯಿತು. ಇವಾಗೇನೆ ಆಫ್ ಮಾಡಿದೆ, ಏನು ರುಬ್ಬಾಕಿಲ್ಲ ಇವತ್ತು, ಹಂಗೆ ಮಾಡಿದ್ದೀನಿ. ಮೊಳಕೆ ಕಾಳು ತಗೊಂಡು ಬಂದೆ ನೋಡಿ, ಅದೇ ಮರ್ತೋಯ್ತು ನನಗೆ. ಏನು ನೆನಪು ಮಾಡ್ಕೊತಾ ಇದ್ದೀನಿ, ನೆನಪೇ ಆಗ್ತಾ ಇರಲಿಲ್ಲ ನೋಡಿ. ಆಲೂಗಡ್ಡೆ, ಬದನೆಕಾಯಿ, ಸಾಂಬಾರು ಸೌತೆಕಾಯಿ, ಹೆಸ್ರು ಕಾಳು, ಕಡಲೆಕಾಳು, ಬಟಾಣಿ ಮೊಳಕೆ ಕಟ್ಟಿರೋದು, ಮತ್ತು ಬೀನ್ಸ್ ಎಲ್ಲ ಹಾಕಿ ಟೊಮೊಟೊ, ಈರುಳ್ಳಿ ಎಲ್ಲ ಕುಯ್ದಾಕಿ ಸಾಂಬಾರು ಮಾಡಿದ್ದೀನಿ. ಇಲ್ಲಿ ಮುದ್ದೆಗಿಟ್ಟಿದ್ದೀನಿ, ಸ್ವಲ್ಪ ಅನ್ನ ಇತ್ತು, ಅನ್ನ ಹಾಕಿದ್ದೀನಿ. ಇಲ್ಲಿ ಅನ್ನ, ಬಿಸಿ ಅನ್ನ ಇಲ್ಲಿದೆ, ಹಾಲು ಕಾಯಿಸಿರೋದು. ಮುದ್ದೆ ತಿನ್ಬೇಕು ಇವಾಗ. ನಾನು ಪಾಸ್ತಾ ತಿಂದಿಲ್ಲ, ನಾನು ಬೆಳಿಗ್ಗೆ ಅನ್ನ ಸಾರು ತಿಂದಿದ್ದು. ಅದಕ್ಕೆ ಇವಾಗ ಸಾರು ಮಾಡಿ ಮುದ್ದೆ ಮಾಡ್ಕೊಂಡು ತಿನ್ನೋಣ ಅಂತ ಹೇಳಿ ಮುದ್ದೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಅನ್ನ ಮಿಕ್ಕಿತ್ತು, ಅದಕ್ಕೆ ಅದನ್ನು ಮುದ್ದೆಗೆ ಹಾಕ್ಬಿಟ್ಟೆ. ಅನ್ನ ಹಾಕ್ಬಿಟ್ಟು ಮುದ್ದೆ ಮಾಡಿದ್ರೆ ಗಟ್ಟಿಗೆ ಮಾಡಬೇಕು, ತೆಳುವಾಗಿ ಮಾಡಿದ್ರೆ ಆಮೇಲಿಂದ ಅದು ಮೆತ್ತಗಾಗುತ್ತೆ. ತಿರುಗ್ಸೋವಾಗ ತಿರುಗ್ಸೋವಾಗ ಗಟ್ಟಿಗೆ ತಿರುಗಿಸ್ಬೇಕು. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ತಣ್ಣಗಾದ್ರೆ ಮೆತ್ತಗಾಗುತ್ತೆ, ಅನ್ನ ಹಾಕಿರ್ತೀವಲ್ಲ.
ನನ್ನ ಮಗ ಬಂದ ಕಾಲೇಜಿಂದ, ಮುದ್ದೆ ತಿನ್ಬೇಕಾಗುತ್ತೆ ಅಂತ ಇವಾಗೂ ಪಾಸ್ತಾನೆ ತಿಂದ್ಬಿಟ್ಟು ಮಲ್ಕೊಂಡವನೆ. ಬೆಳಿಗ್ಗೆ ಮಧ್ಯಾಹ್ನ ಇವಾಗ ಮೂರು ಟೈಮು ಪಾಸ್ತಾ. ಸ್ವಲ್ಪ ಗಟ್ಟಿ ಕಲ್ಸ್ಕೊಂಡ್ರೆ ತಣ್ಣಗಾದ್ಮೇಲೆ ಮೆತ್ತಗಾಗುತ್ತೆ. ಆಮೇಲೆ ಚೆನ್ನಾಗಿ ಬೇಯಿಸ್ಬೇಕು. ಅನ್ನ ಹಾಕಿರೋದ್ರಿಂದ ಬೆಂದಿದ್ಯಾ ಅಂತ ಗೊತ್ತಾಗೋದಿಲ್ಲ, ಚೆನ್ನಾಗಿ ಬೇಯಿಸ್ಕೋಬೇಕು. ನಾವು ನಾರ್ಮಲ್ ಮಾಡೋ ಥರ ಮೆತ್ತಗೆ ಮಾಡಿಬಿಟ್ರೆ ಆಮೇಲೆ ಚೆನ್ನಾಗಿರಲ್ಲ, ತಿನ್ನೋವಾಗ ಒಂಥರ ಪಿಚ ಪಿಚ ಅಂತ ಆಗ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಗಟ್ಟಿ ಕಲಸಿದ್ರೆ ಆಮೇಲೆ ತಿನ್ನೋವಾಗ ಚೆನ್ನಾಗಿರುತ್ತೆ. ಸಖತ್ತು ಹೊಟ್ಟೆ ಹಸ್ವಾತೈತೆ. ಮುದ್ದೆ ಆದ ತಕ್ಷಣ ಊಟ ತಿನ್ನಬೇಕು. ಆಗಲೇ ಟೈಮ್ ಐದೂವರೆ ಆಯಿತು. ಬೆಳಿಗ್ಗೆ ಎಂಟೂವರೆಗೆ ತಿಂದಿದ್ದು ನಾನು. ಇವತ್ತು ಬೇಗ ತಿಂದ್ಬಿಟ್ಟೆ. ರಾತ್ರಿ ಏನು ಊಟ ಮಾಡಲಿಲ್ಲ, ರಾತ್ರಿ ಕಲ್ಲಂಗಡಿ ಹಣ್ಣು ತಿಂದೆ, ಅದಕ್ಕೆ ಬೆಳಿಗ್ಗೆ ಬೇಗ ತಿಂದ್ಬಿಟ್ಟೆ. ಪಾಸ್ತಾ ಮಾಡಿದ್ದೆ ಅಲ್ಲ, ಪಾಸ್ತಾ ತಿನ್ನಲಿಲ್ಲ, ಅನ್ನನೂ ಬಸ್ಸಾರಿತ್ತು, ಅದನ್ನು ತಿಂದಿದ್ದೆ. ಇವಾಗ ಎಲ್ಲ ಮಿಕ್ಸ್ ತರಕಾರಿ, ಮೊಳಕೆ ಕಾಳು ಮೊಳಕೆ ಕಾಳು ತಂದೆ, ಅದೇ ಹೇಳಲಿಲ್ಲ, ಹೆಸರು ಕಾಳು ಮತ್ತು ಕಡಲೆಕಾಳು ತಂದೆ, ಹುಳ್ಳಿಕಾಳು ತಂದಿಲ್ಲ ಈ ಸತಿ. ಬಿಸಿಲಲ್ವಾ, ಅದು ಬೇಡ ಅಂತ ಹೇಳ್ಬಿಟ್ಟು. ಆಮೇಲೆ ಬಟಾಣಿ ತಂದೆ. ಯಾವಾಗಲೂ ಬಟಾಣಿ ಗ್ರೀನ್ ಕಲರ್ ಇರ್ತಾಯಿತ್ತು, ಆದರೆ ಇವಾಗ ವೈಟ್ ಕಲರ್ ಇದೆ. ಯಾಕೆಂದರೆ ಬಟಾಣಿಗೆ ಕಲರ್ ಹಾಕ್ತಾ ಇದ್ರಂತೆ. ಈಗ ಮೊಳಕೆ ಕಟ್ಟಿರೋ ಬಟಾಣಿ ಎಲ್ಲ ನೀವು ತಗೊಳ್ತೀರಲ್ಲ, ಅದಕ್ಕೆ ಕಲರ್ ಹಾಕ್ತಾ ಇದ್ರಂತೆ. ಇವಾಗ ಕಲರ್ ಹಾಕಂಗಿಲ್ಲ ಅಂತ ಕಲರ್ ಬ್ಯಾನ್ ಮಾಡಿರೋದ್ರಿಂದ ಇವಾಗ ಬಟಾಣಿ ವೈಟ್ ಕಲರಲ್ಲೇ ಇದೆ. ಅದು ಹೆಂಗೆ ಕಲರ್ ಹಾಕ್ತಾರೆ ಅಂತ ಗೊತ್ತಿಲ್ಲ. ಯಾಕೆಂದರೆ ಇವಾಗ ನಾವು ಬಟಾಣಿ ಕಾಯಿ ತಗೊಂಡು ಸುಳಿತೀವಲ್ಲ, ಅದು ಗ್ರೀನ್ ಕಲರ್ ತಾನೇ ಇರುತ್ತೆ. ಇವಾಗ ಹೆಂಗೆ ವೈಟ್ ಆಯಿತು ಅಂತ ಗೊತ್ತಿಲ್ಲ. ಅವ್ರನ್ನ ಕೇಳಿದ್ದಕ್ಕೆ ತರಕಾರಿ ಅಂಗಡಿಲಿ ಆ ಥರ ಹೇಳಿದ್ರು, ಕಲರ್ ಹಾಕಂಗಿಲ್ಲ, ಕಲರ್ ಹಾಕಿಲ್ಲ, ಅದಕ್ಕೆ ಅದು ವೈಟ್ ಕಲರ್ ಇದೆ ಅಂತ ಹೇಳಿ ಒಂದೇ ಒಂದು ಪ್ಯಾಕೆಟ್ ತಗೊಂಡು ಬಂದು ಹಾಕಿದ್ದೀನಿ.
ಚಿನ್ನ ಚಿನ್ನ, ಮುದ್ದೆ ಮುದ್ದೆ ಬೇಡ ಬೇಡವಾ ರಾತ್ರಿಗೆ? ಮೊದಲೆಲ್ಲ ಬಿಸಿ ಮುದ್ದೆ ಕಟ್ತಾ ಇದ್ದೆ, ಇವಾಗ ಆಗೋದಿಲ್ಲ ಫ್ರೆಂಡ್ಸ್, ಫುಲ್ಲು ಉರಿಯುತ್ತಿಲ್ಲೆಲ್ಲ. ದಿನ ಮಾಡ್ತೀನಿ, ಆದ್ರೂ ತಡೆಯೋಕ್ಕಾಗಲ್ಲ ಬಿಸಿ. ಅಪ್ಪ ನೋಡಿ ನೋಡಿ, ಥರ ಮುದ್ದೆ, ಬಿಸಿ ಬಿಸಿ ಮುದ್ದೆ. ಬಿಸಿ.
ಫ್ರೆಂಡ್ಸ್, ಬಿಸಿ ಬಿಸಿ ಮುದ್ದೆ ತಿಂದ್ಬಿಟ್ಟು ಆಮೇಲೆ ಸಿಗ್ತೀನಿ ನಿಮಗೆ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಾನು ಇಲ್ಲೇ ಮುಗಿಸ್ತೀನಿ. ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಮನೆಯೆಲ್ಲ ಕ್ಲೀನ್ ಮಾಡಿ, ಕಸ ಗುಡಿಸಿ, ನೆಲ ಒರೆಸಿ, ಪಾತ್ರೆ ತೊಳೆದು, ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಈ ವಿಡಿಯೋ ಮಲ್ಕೊಂಡೆ ನಾನು. ನೋಡಿ, ಪಾತ್ರೆ ಎಲ್ಲ ನೀಟಾಗಿ ವಾಶ್ ಮಾಡಿ, ಕಲ್ಲೆಲ್ಲ ಒರೆಸಿ, ಸ್ಟವ್ ಎಲ್ಲ ಒರೆಸಿ, ಪನ್ನೀರ್ ಮಾಡಬೇಕಾಗಿತ್ತು, ಅದಕ್ಕೂ ಕೂಡ ಮಾಡಿ ಇಟ್ಟಿದ್ದೀನಿ, ನೆಲ ಎಲ್ಲ ಒರೆಸಿದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತು ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವ ವಿಡಿಯೋ ಹಾಕಿದ್ರು ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಓಕೆನಾ ಫ್ರೆಂಡ್ಸ್? ಪನ್ನೀರ್ ಮಾಡೋದು ಈಸಿ, ಏನಿಲ್ಲ. ಹಾಲು ತೊಗೊಂಡು ಹಾಲನ್ನ ಕಾಯಿಸಿ ಅದಕ್ಕೆ ಎರಡು ಡ್ರಾಪ್ಸ್ ನಿಂಬೆಹಣ್ಣು ರಸ ಹಿಂಡಿ ಅದನ್ನು ಅದು ಒಡ್ಕೊಂಡ್ಮೇಲೆ ಈ ರೀತಿ ತೂತು ಪಾತ್ರೆಯಲ್ಲಿ ಸೋಸಿ ಇಟ್ಕೊಂಡು ಚೆನ್ನಾಗಿ ನೀರೆಲ್ಲ ಸೋರ್ಕೊಂಡ್ಮೇಲೆ ಒಂದು ಬಟ್ಟೆಯಲ್ಲಿ ಕಟ್ಟಿ ಮೇಲೆ ಒಂದು ತೂಕ ಇಟ್ಟು ಬೆಳಿಗ್ಗೆ ಎದ್ದು ನೋಡಿದ್ರೆ ಪನ್ನೀರು ರೆಡಿ ಆಗಿಬಿಟ್ಟಿರುತ್ತೆ. ಈ ರೀತಿ ಹಾಲು ಜಾಸ್ತಿ ಇದ್ದಾಗ ಮಾಡ್ತೀನಿ ನಾನು. ಈ ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ, ಯಾವಾಗಾದರೂ ವಿಡಿಯೋ ಮಾಡಿ ಹಾಕ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಮನೆಯೆಲ್ಲ ಕ್ಲೀನಾಗಿ ಮಲ್ಕೊಳಕ್ಕೆ ಮುಂಚೆ ಈ ರೀತಿ ಮನೆಯೆಲ್ಲ ಗುಡಿಸಿ ಒರೆಸಿ ಪಾತ್ರೆ ತೊಳೆದು ಸ್ಟವ್ ಎಲ್ಲ ಕ್ಲೀನ್ ಮಾಡಿನೇ ಮಲ್ಕೊಳ್ತೀನಿ. ಕೆಳಗಿರೋ ಸಾಮಾನೆಲ್ಲ ಎತ್ತಿ ಮೇಲೆ ಇಟ್ಟಿದ್ದೀನಿ ನೆಲ ಒರ್ಸೋಕ್ಕೋಸ್ಕರ. ಓಕೆ ಫ್ರೆಂಡ್ಸ್, ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.